ಐದು ವರ್ಷದಿಂದ ಅನ್ಯಾಯ ಮಾಡ್ತಿದ್ದೆ ಇಲ್ಲಿ ರಾಜ್ಯ ಸರ್ಕಾರ ಅದನ್ನು ನಾವು ಭಾಳ ಸೌಮ್ಯ ರೀತಿಯಲ್ಲಿ ಇಲ್ಲಿ ತನಕ ಕೇಳ್ಕೊತ ನಾವು ಇವತ್ತು ಆಟಿದ್ರು ಕೂಡ ಇಲ್ಲಿಯ ಸರ್ಕಾರ ಇಲ್ಲಿಯ ಜನಪ್ರತಿನಿಧಿಗಳು ಇಲ್ಲಿ ಸಂಸದರು ಇಲ್ಲಿ ಉಸ್ತುವಾರಿ ಮಂತ್ರಿಗಳು ಜಾಣ ಕೂಲ್ಡರು ಕ್ಯೂಲ್ಡ್ರು ಮೂಗುರಾಗಿಬಿಟ್ರೆ ನಮ್ಮ ಬರ್ಗೆ ಮಾತಾಡಲು ಇಲ್ಲ ಏನಾರು ಕೇಳಿದ್ರೆ ಯಾವುದೋ ಒಬ್ಬ ಆಲರ್ನೋವು ಬಂದು ನಾವು ಒಂದು ಅರ್ಜಿ ಕೊಡ್ತಾನೆ ಅದನ್ನೇ ಅಂದ್ರೆ ಮೂಲವಾಗಿ ಇಟ್ಕೊಂಡು ಏನು ನೀವು ಅಲ್ಲಿದ್ದೀರಿ ಇಲ್ಲಿದ್ದೀರಿ ಎಲ್ಲ ಏನಪ್ಪ ಅಂದರೆ ಆರಕೆ ಉತ್ತರಗಳು ಕೊಟ್ಟು ಸುಳ್ಳು ಹೇಳಿ ನಮ್ಮ ದಾರಿ ತಪ್ಪಿಸ್ತಾ ಇದ್ದರೆ ಆ ರೀತಿ ಏನಾದರೂ ನಿಮ್ಮಲ್ಲಿ ದಾಖಲಾತಿಗಳಿದ್ದರೆ ನೀವೇನಪ್ಪ ಅಂದರೆ ಅವನ್ನು ನಮಗೆ ಹಚ್ಚಿಕೊಟ್ಟು ನೀವೇನಪ್ಪ ಹಿಂಬರ ನೀಡಿದಾಗ ಮಾತ್ರ ನಾವೇನಪ್ಪ ಅಂದ್ರೆ ಹಿಂದೂ ಇರುತ್ತೆ ಹಿಂದೂ ಸರಿತೀವಿ ನಾವು ಪಟ್ಟ ಸರ್ಟಿಫಿಕೇಟ್ ಹಿಡ್ತೀವಿ ನಿರಂತರವಾಗಿ ಹೇಳಿವಿ ಈ ಕಾರಣಕ್ಕಾಗಿ ಹಲವಾರು ವಿಷಯದಾಗ ಇಲ್ಲಿ ಏನಪ್ಪ ಅಂದರೆ ನಿರಂತರವಾಗಿ ಸಂವಿಧಾನ ಉಲ್ಲಂಘನೆ ಆಗ್ತದೆ ಕಾನೂನು ಉಲ್ಲಂಘನೆ ಆಗ್ತದೆ ಆ ಕಾರಣಕ್ಕಾಗಿ ಇಲ್ಲಿ ಹೈದರಾಬಾದ್ ಕರ್ನಾಟಕದ ಭಾಗದಲ್ಲಿ ವಿಶೇಷವಾಗಿ ಈ ಏಳು ಜಿಲ್ಲೆಗಳಲ್ಲಿ ಏನಪ್ಪ ಅಂದ್ರೆ ಸಂವಿಧಾನ ಜಾರಿಗೆ ಒತ್ತಾಯಿಸಿ ಹಲವಾರು ನ್ಯಾಯಕ್ಕಾಗಿ ಏನಪ್ಪ ಅಂದರೆ ಇವತ್ತು ನಾವು ಕಣಮೇಶ್ವರ ಗ್ರಾಮ ಅಂದರೆ ಎಡ ಯಡರೇ ತಾಲೂಕಿನ ಕೊನೆಹಳ್ಳಿ ಕಡ್ರೆ ಕಣಮೇಶ್ವರ ಗ್ರಾಮದಿಂದ ಕಲಬುರಗಿ ಏನಪ್ಪ ಅಂದರೆ ಜಿಲ್ಲಾಧಿಕಾರಿ ಪ್ರಾದೇಶಿಕ ಆಯುಕ್ತರ ಕಚೇರಿ ಅವರಿಗೆ ಕಾರಣ ಏನಪ್ಪ ಅಂದರೆ ಇವತ್ತಾದರೂ ನೆನಪು ಸರ್ಕಾರ ನಮ್ಮ ಬಗ್ಗೆ ಕಣ ತೆರಲಿ ಇಲ್ಲಿ ಜನಪ್ರತಿನಿಧಿಗಳು ಸಂಸದರು ಇಲ್ಲಿ ಏನಪ್ಪ ಅಂದರೆ ಅಧಿಕಾರಿಗಳಿಗೆ ಈ ವಿಷಯ ಮನವರಿಕೆ ಆಗಲಿ ನಾವು ಏನೂ ಕಾನೂನು ಬಾಹಿರವಾಗಿ ಮಾಡಬಾರ್ದು ಶಾಂತಿಯುತವಾಗಿ ಈ ದೇಶದ ಸಂವಿಧಾನಕ್ಕೆ ಕಾನೂನಿಕ ಏನಪ್ಪ ನಾವು ಮರ್ಯಾದೆ ಕೊಟ್ಟು ಅದನ್ನು ಗೌರವಿಸಿ ನಾವು ನಮ್ಮ ನ್ಯಾಯ ಕೇಳಬೇಕಂತ ಎಷ್ಟೆಲ್ಲ ನಾವು ಸೌಮ್ಯವಾಗಿ ಹೋರಾಟ ಮಾಡಿದ್ರು ಇವತ್ತು ಐದು ವರ್ಷದಿಂದ ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಇದ್ರ ಕಾರಣಕ್ಕಾಗಿ ನಾವು ಮೂರ್ತಿನ ಮೊದಲ ಧರಣಿ ಸತ್ಯಾಗ್ರಹ ಮಾಡಿದ್ದೀವಿ ಮುಖ್ಯಮಂತ್ರಿಗಳಿಗೆ ತಪ್ಪು ಗಾಡುವಂಥ ತೋರಿಸುವಂಥ ಹೋರಾಟಗಳು ಸಮಾಜದಲ್ಲಿ ನಡೆದವ ಇವತ್ತು ನಾವು ಅಂತ ಇಂಥದ್ದು ನಲವತ್ತಾರು ನಲವತ್ತೈದು ಡಿಗ್ರಿ ಸೆಲ್ಸಿಯಸ್ ಬಿಸಿಲಿನಲ್ಲಿ ನೂರೈವತ್ತು ಕಿಲೋಮೀಟರ್ ನಡೆದು ಬಂದರೂ ಕೂಡ ಇವತ್ತು ಸರ್ಕಾರ ಅದಕ್ಕೆ ಭಾಳ ಏನಪ್ಪ ಅಂದರೆ ಗೌಣವಾಗಿ ನೋಡ್ತಾ ಇದೆ ನಮ್ಮ ಏನಪ್ಪ ಅಂದ್ರೆ ಸಿಗಬೇಕಾದ ಸಂವಿಧಾನಕ್ಕೆ ನ್ಯಾಯವನ್ನು ಕೆತ್ತಿಕೊಳ್ತದೆ ನಮಗೆ ಅಲೈಚ್ಯ ಮಾಡ್ತದೆ ನಮ್ಮ ವಿಷಯದಲ್ಲಿ ಕಾನೂನು ಉಲ್ಲಂಘನೆ ಮಾಡ್ತದೆ ನಾವು ಇಲ್ಲಿ ತನಕ ಸಹಿಸಿಕೊಂಡಂಗೆ ನಮ್ಮ ವಿಷಯದೊಳಗೆ ಏನು ಕಾನೂನು ಉಲ್ಲಂಘನೆ ಮಾಡಿದ್ರೆ ನಾವು ಕೂಡ ಕಾನೂನು ಉಲ್ಲಂಘನೆ ಮಾಡ್ತಿದ್ದೀವಿ ನಾವು ಕಾನೂನು ಕೈಗೆತ್ಕೊಳ್ತಿದ್ದೀವಿ ಯಾಕಂದ್ರೆ ನಮಗೆ ಸಾಮಾಜಿಕ ನ್ಯಾಯ ಸಿಗ್ತಾ ಇಲ್ಲಿ ಇಲ್ಲಿ ಸಂವಿಧಾನ ಅಡಿಯಲ್ಲಿ ನ್ಯಾಯ ಸಿಗ್ತಾ ಇಲ್ಲ ಇಲ್ಲಿ ನಮ್ಗೆ ಕಾನೂನಾತ್ಮಕ ನ್ಯಾಯ ಸಿಗಲ್ಲ ಅಂದರೆ ಆ ಸಂವಿಧಾನ ಕಾನೂನು ನಮಗೆ ಲೋಗ ಆಗಲ್ಲ ಅಂತ ಅರ್ಥ ಸಂವಿಧಾನ ಕಾನೂನು ಲೋಗ ಆಗಲ್ಲ ಅಂದರೆ ನಾವು ಕಾನೂನು ಉಲ್ಲಂಘನೆ ಮಾಡ್ದಂಗೆ ಅಲ್ಲ ಯಾಕೆ ನಮ್ಗೆ ನಮಗಾಗಿಯೇ ಒಂದು ಕಾನೂನು ನಾವು ನಮಗಾಗಿಯೇ ಒಂದು ನ್ಯಾಯ ಇದ್ದಂಗೆ ಅದು ಯಾಕಂದ್ರೆ ನೀವು ಒಂದು ವೇಳೆ ಹಂಗೆ ಏನೇ ಮಾಡಬೇಕಿತ್ತು ಇಲ್ಲಿ ಸಮುದಾಯ ನಮ್ಗೆ ಅಬ್ಲೆ ಆಗ್ತಿತ್ತು ಅಂದ್ರೆ ಆ ಸಂವಿಧಾನದ ಆಧಾರದ ಮೇಲೆ ಕಾನೂನಾತ್ಮಕವಾಗಿ ನಮ್ಗೆ ಸಿಗಬೇಕಾದ ಸೌಲಭ್ಯ ಕೊಟ್ಟಾಗ ಮಾತ್ರ ನಾವು ಸುಮ್ಮನೆ ಇರಲಿಕ್ಕೆ ಸಾಧ್ಯತೆ ಒಂದು ವೇಳೆ ನೀವು ಇದೇ ರೀತಿ ನೀವೇನಪ್ಪ ಅಂದ್ರೆ ಜನರನ್ನ ನಮ್ಮ ಸಮುದಾಯವನ್ನು ದಾರಿ ತಪ್ಪಿಸುವ ಕೆಲಸ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಇದರ ಪರಿಣಾಮ ನೀವು ಅನುಭವಿಸಲೇಬೇಕಾಗ್ತದೆ ನಾವಿಲ್ಲ ಮುಂದಿನ ದಿನಗಳಲ್ಲಿ ನಾವು ರಾಜಕೀಯ ಮಾಡಲ್ಲ ನಿಮ್ಮ ಓಟ ನಮ್ಗೆ ಅಗತ್ಯ ಇಲ್ಲ ನೀವು ಏನಾರು ಮಾಡಿ ನಾವು ಸರ್ಟಿಫಿಕೇಟ್ ಕೊಡಲ್ಲ ಅಂತ ಹೇಳಿದ್ರೆ ಅಂದ್ರೆ ಅದರ ವ್ಯವಸ್ಥೆ ನಾವು ಮಾಡಕ್ಕೆ ಸಿದ್ಧ ಇಲ್ಲ ಅದು ಆಗಿದ್ದಾಗೆದ ಹೋಗಿದ್ದ ಏನಾದರೂ ಸಮಸ್ಯೆಗಳಿದ್ದೀರೋ ಅವನ್ನ ಬಗೆಹರಿಸಿ ನಾವು ಸರ್ಟಿಫಿಕೇಟ್ ಕೊಡ್ತೀವಿ ಅಂದ್ರೆ ಕೊಟ್ಟರೆ ಏನಪ್ಪ ನಮ್ಮ ಸಮಾಜದ ವಿದ್ಯಾರ್ಥಿಗಳಿಗೆ ಯುವಕರಿಗೆ ರೈತರಿಗೆ ಮಹಿಳೆಯರಿಗೆ ವೃದ್ಧರಿಗೆ ಸೇರಿದಂಥ ಎಲ್ಲರಿಗೂ ಕೂಡ ಇದರಿಂದ ಸೌಲಭ್ಯದ ಕಾರಣ ಒಬ್ಬೊಬ್ಬರ ಮ್ಯಾಗ ವೈಯಕ್ತಿಕ ಇಂತಹ ಕಂಪ್ಲೇಂಟ್ ಮಾಡೋಂಥ ವ್ಯವಸ್ಥೆ ನಡೆದ ಹನ್ನೆರಡು ಸಾವಿರದ ಆರುನೂರ ಮೂವತ್ತೈದು ಮಂದಿದ್ದು ದಾಖಲಾತಿಗಳು ಹೇಗೆ ಬಂದು ಅಂತ ನಾ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೇಳಿ ನಾವು ದಾಖಲಾತಿ ಸಂಗ್ರಹಿಸುವ ಮ್ಯಾಗ ಕಂಪ್ಲೇಂಟ್ ಕೊಟ್ಟಿನಿ ಇಲ್ಲಿ ತನಕ ತೊಗೊಂಡಿಲ್ಲ ಮಾನ್ಯ ಕೃಷಿ ಜಂಟಿ ನಿರ್ದೇಶಕರು ಏನಪ್ಪ ಅಂದರೆ ಮಾನ್ಯ ಇ ಡಿ ಸಿ ಅವರು ಏನಪ್ಪ ಅಂದರೆ ಸರ್ಟಿಫಿಕೇಟ್ ಕೊಡಬೇಡ ಅಂತ ಹೇಳ್ಯಾರತ್ತೇಳಿ ಏನಪ್ಪ ಅಂದರೆ ಕೊಟ್ಟಿ ಏನಪ್ಪ ಅಂದರೆ ಅವರ ಸುತ್ತೋಲೆಯ ವಿರುದ್ಧವಾಗಿ ತಿರುಚಿ ಒಂದು ಸುತ್ತೋಲೆ ಓಡಿಸಿದ್ರು ಅದನ್ನು ಕೂಡ ದಾಖಲಾತಿ ಸಹಿಸಿ ವೈದ್ಯ ಏನಪ್ಪ ಅಂದರೆ ಜಿಲ್ಲಾಧಿಕಾರಿಗೆ ಮತ್ತು ಎಡಿ ಅವರಿಗೂ ಕೂಡ ನಾವನ್ನು ಸರ್ಟಿಫಿಕೇಟ್ ಕೊಟ್ಟರು ಕೂಡ ಇವತ್ತು ಅದರ ಬಗ್ಗೆ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಇದರ ಉದ್ದೇಶ ಇದ್ರೊಳಗೆ ನೇರ ನೇರನೇ ಗೊತ್ತಾಗ್ತದೆ ವಿರೋಧಿಗಳು ಕೂಡ ಅಧಿಕಾರಿಗಳು ಕೂಡ ಇಲ್ಲಿ ಬಾಯಿ ಏನಪ್ಪ ಅಂದರೆ ಅಂತ ಅನಿಸ್ತದೆ ಮುಂದಿನ ದಿನಗಳಲ್ಲಿ ಕಾನೂನಾತ್ಮಕವಾಗಿ ಅಧಿಕಾರಿಗಳಿಗೆ ಮ್ಯಾಗ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅದನ್ನು ಮಾಡ್ತೀವಿ ರಾಜಕೀಯವಾಗಿ ಏನಪ್ಪ ಅಂದ್ರೆ ನಮ್ಮನ್ನು ಕೊಳಿತಾ ಇದ್ದಾರೆ ಅವರಿಗೂ ಕೂಡ ನಾವೇನಪ್ಪ ಅಂದರೆ ಕಿವಿ ಹಿಂಡ ಕೆಲಸ ಮಾಡ್ತೀವಿ ಈ ಕಾರಣಕ್ಕಾಗಿ ನಾವು ಈ ಹೋರಾಟ ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ ಅವ್ರು ಏನೇ ಬಂದರೂ ಕೂಡ ಅಂತ ಮ್ಯಾಗ ಏನಪ್ಪ ಅಂದ್ರೆ ಯಾವುದೇ ರೀತಿ ಆ್ಯಕ್ಷನ್ ತೊಗೊಲಿ ಕೇಸ್ ಹಾಕಲಿ ಬಡಿದು ಓಡಿಸಲಿ ಹೊಡೆದು ಓಡಿಸಲಿ ಲಾಟಿ ಚಾರ್ಜ್ ಮಾಡಲಿ ಈ ಸ್ಯಾರಿ ಮಾತ್ರ ಮುಂದಿಟ್ಟಿವಿ ಅಜ್ಜಿ ಹಿಂದಿರೋಕ್ಕೆ ಸಾಧ್ಯ ಇಲ್ಲ ಈ ಹಜ್ಜಿ ಏನಪ್ಪ ಅಂದ್ರೆ ಭಾಳ ಗಟ್ಟಿ ಆಗ್ಯದ ಭಾಳ ಬೇರೆ ಮಟ್ಟದಿಂದ ಬಂದ್ವಿ ಸ್ಯಾರಿ ಇಲ್ಲ ನಾವು ಈ ಬಿಸಿಲಿರೋ ಕಾರಣಕ್ಕಾಗಿ ನೀವು ಯಾರು ಏನಪ್ಪ ಅಂದರೆ ಆರೋಗ್ಯದ ಕಡೆ ಗಮನ ಇರಲಿ ಅಂತೇಳಿ ಸೆಲೆಕ್ಟೆಡ್ ಏನಪ್ಪ ಅಂದ್ರೆ ಏನು ಪೀಪಲ್ಸ್ ನಾವು ಏನಪ್ಪ ಅಂದ್ರೆ ಈ ಒಂದು ಪಾದಯಾತ್ರೆಯಲ್ಲಿ ನಾವು ಏನಪ್ಪ ಕರ್ಕೊಂಡು ಬಂದು ಇವತ್ತಿಲ್ಲಿ ತಲುಪಿದ್ವಿ ಮುಂದಿನ ದಿನಗಳಲ್ಲಿ ಹೊತ್ತು ಬಂಡ್ರೆ ಏನಪ್ಪ ಅಂದರೆ ಏನಪ್ಪ ಅಂದ್ರೆ ಜೂನ್ ಸಾತ್ ಏನಪ್ಪ ರೈತರಿಗೆ ಏನಪ್ಪ ಭಾಳ ಅವಶ್ಯಕತೆ ಇದೆ ಬೀಜ ರಸಗೊಬ್ಬರದ್ದು ಅದು ಒಂದು ವೇಳೆ ನೀವು ಕೊಡಲಿಲ್ಲ ಅಂದ್ರೆ ಸಾರಿ ಇಲ್ಲಿ ಇಲಾಖೆಗಳು ಜನಪ್ರತಿನಿಧಿಗಳು ಮನೆ ಬೆಂಕಿ ಹೊತ್ತು ಯಾರಿರ್ಲಕ್ಕ ಅವೇ ದಿಸ್ ತೀರ್ಮಾರಿ ಮನೆ ಅಂತ ನೀವು ಅಲ್ಲಂದ್ರಿ ಮುತ್ಕೊಂಡು ಕೊಡಿ ನೇರ ನೇರ ನೀವು ಏನಪ್ಪ ಅಂದ್ರೆ ಬಾಡಿ ಮರಿ ನಿಂತು ಕಲ್ಲು ಹೊಡೆಯೋದಿಲ್ಲ ಹೊಡೆಲಕ್ಕೆ ಬರಲ್ಲ ಓಪನ್ ಬಂದು ಹೇಳ್ರಿ ಮೀಡಿಯಾ ಪ್ರೆಸ್ ಕಾನ್ಫರೆನ್ಸ್ ಮಾಡಿಲ್ಲ ಯಾವ ಯಾವುದೇ ವಿಷಯ ಕುರ್ತು ಮಾಡ್ತಿಲ್ಲ ಅದೇ ಹೇಳ್ತಾ ಇದ್ದೀವಿ ನೀವು ಪಾಕಿಸ್ತಾನ ಬಗ್ಗೆ ಮಾತಾಡ್ತೀರಿ ಮತ್ತೊಂದು ದೇಶದ ಬಗ್ಗೆ ಮಾತಾಡ್ತೀರಿ ಅದು ನಾವು ತಪ್ಪನಲ್ಲ ನಿಮ್ಮ ಮಾನವೀಯ ಅಂತಃಕರಣ ಒಪ್ಪುವಂಥದ್ದು ಆದರೆ ಇಲ್ಲಿ ನೀವು ಅನ್ಯಾಯ ಮಾಡಿ ಮತ್ತೊಬ್ಬರ ಬಗ್ಗೆ ನೀವು ಇದು ಅಂದ್ರೆ ಇದು ನಿಮ್ಗೆ ಕೊಟ್ಟಿ ಮಾನವೀಯ ಮಾನವೀಯ ಮೌಲ್ಯಗಳ ನೀವು ಯಾರೂ ಅಲ್ಲ ನಿಮ್ಮ ರಾಜಕೀಯ ಹಿಮುಕ್ಕಿಗಾಗಿ ಏನಪ್ಪ ಅಂದ್ರೆ ಈ ರೀತಿ ಏನಪ್ಪ ಅಂದ್ರೆ ನೀವು ಸ್ಟೇಟ್ಮೆಂಟ್ ಕೊಟ್ಟು ನಿಮ್ಮ ಅಧಿಕಾರ ಕೊಡಿಸೋಲಿಕ್ಕೆ ವ್ಯವಸ್ಥೆ ಮಾಡ್ತಿದ್ದು ಹೊರತಾಗಿ ಇದರಿಂದ ಮತ್ತೇನೂ ಇಲ್ಲ ಇನ್ನೊಬ್ಬರಿಗೆ ನ್ಯಾಯ ಕೊಡಬೇಕು ಸಾಮಾಜಿಕ ನ್ಯಾಯ ಕಾಪಾಡಬೇಕು ಸಂವಿಧಾನ ರಕ್ಷಣೆ ಮಾಡಬೇಕು ಬುದ್ಧ ಬಸವ ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನು ಆಚರಣೆ ತರಬೇಕಂತ ಹೇಳ್ತಿಲ್ಲ ನೀವು ಆಚರಣೆ ತರೋರಲ್ಲ ನೀವು ಮೊದಲು ಮೊದಲಾಗಿ ಅವೆಲ್ಲರೂ ನೀವು ವಿರೂಪ ನೀವು ಕೃಪೆ ಕೊಡಿಸೋರಿ ಅವೆಲ್ಲರೂ ಮುಚ್ಚಿ ಹಾಕಲಕತ್ತೀರಿ ನೀವು ಈ ಕಾರಣಕ್ಕೆ ಈ ಹೋರಾಟ ಗಟ್ಟಿ ಒಂದು ಉದ್ದೇಶದಿಂದ ಈ ಭಾಗದಲ್ಲಿ ಹಲವಾರು ವಿಷಯದಲ್ಲಿ ಅಲ್ಲದೆ ಇಡೀ ಸಮುದಾಯಗಳು ಕೂಡ ಆಗ್ತದೆ ಇಲ್ಲಿ ಸಂವಿಧಾನ ಜಾರಿಗೆ ಒತ್ತಾಯಿಸಿ ಹೋರಾಟ ಮಾಡ್ತಾ ಇದೀವಿ ಸಂವಿಧಾನ ಇದ್ರೆ ನಾವು ನ್ಯಾಯ ಸಿಗ್ತದ ಸಂವಿಧಾನ ಇದ್ದರೆ ನ್ಯಾಯ ಸಿಗಲ್ಲ ಸಂವಿಧಾನ ಇರದೆ ಹೋದರೂ ಕೂಡ ನಮ್ಗೇನು ಫರಕ್ ಬೀಳಲ್ಲ ಯಾಕಂದರೆ ನಮ್ಗೆ ಯಾವುದೇ ರೀತಿ ಕಟ್ಟಳೆಗಳಿರಲ್ಲ ಕಾನೂನುಗಳಿರಲ್ಲ ನಾವು ಏನಪ್ಪ ಅಂದರೆ ಓನ್ ಡಿಸಿಷನ್ ತೊಗೊಂಡು ನಾವು ಯಾವುದೇ ಉಗ್ರವಾದ ಹೋರಾಟಗಳು ಮಾಡ್ಬೋದು ನಾವು ಯಾವನೋ ಏನಪ್ಪ ಅಂದರೆ ಸಾಮಾಜಿಕ ಆಸ್ತಿಪಾಸ್ತಿ ಹಾಳು ಮಾಡ್ಬೋದು ಯಾಕಂದರೆ ನಾವು ಯಾವುದೇ ಸಮುದಾಯದೊಳಗೆ ಕಾನೂನೊಳಗೆ ನಾವು ಏನಪ್ಪ ಈ ಒಳಪಡದಿರೋ ಕಾರಣಕ್ಕಾಗಿ ನಮಗೆಲ್ಲ ರೀತಿ ರಾಣಿಸೋದವ ನೀವು ಅಧಿಕಾರದಲ್ಲಿ ಇದ್ರು ನಮ್ಗೆ ಅನ್ಯಾಯ ಮಾಡಿರಿ ನೀವು ಕಾನೂನು ಉಲ್ಲಂಘನೆ ಮಾಡಿರಿ ಇದಕ್ಕೆ ತಕ್ಕ ಶಾಸ್ತಿ ಅಧಿಕಾರಿಗಳು ಜನಪ್ರತಿನಿಧಿಗಳು ಆಗಲಿ ಕೂಡ ಈ ಹೋರಾಟ ಹಿನ್ನಡೆಯಲ್ಲ ಅಂತೇಳಿ ಈ ಹಿಂದೆ ಭಾರತೀಯ ಜನತಾ ಪಕ್ಷ ತಮ್ಮ ತಳವಾರ ಸಮಾಜಕ್ಕೆ ಒಂದು ಇದ್ದು ನ್ಯಾಯ ಕೊಟ್ಟಿತ್ತು ಈಗ ಈ ಯಾಕೆ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ ಇದು ಬಹಳ ಸ್ಪಷ್ಟ ಇದ್ರ ಕ್ರೆಡಿಟ್ ಅವರಿಗೆ ಹೋಗಬಾರದು ಈ ಜನರಿಗೆ ಸೌಲಭ್ಯ ಸಿಗಬಾರ್ದು ಇವರು ಸೌಲಭ್ಯ ಸಿಕ್ಕರೆ ನಾಳಿಗೆ ರಾಜಕೀಯವಾಗಿ ಏನಪ್ಪ ಅಂದ್ರೆ ಗಟ್ಟಿಗೊಳ್ತಾರೆ ಇವರು ಈ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇವರು ನಾಳಿಗೆ ತಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಅಂತಾರೆ ಇದು ಇನ್ನೊಂದು ಕೆಲವೊಂದು ಕಡೆಗೆ ಇರೋದ್ರೆ ಕೆಲವೊಂದು ಮೀಸಲಾತಿಗಳಲ್ಲಿ ಕೆಲವೊಬ್ರು ಇರಲಿಲ್ಲ ಅಂದ್ರೆ ಇಲ್ಲಿ ಎಷ್ಟಿದ್ದೋ ಅದು ಆಟೋಮೆಟಿಕ್ ಬೇರೆ ಕಡೆ ಕನ್ವರ್ಟ್ ಆಗ್ತದೆ ಆ ಮನಸ್ಥಿತಿ ಇರೋರು ಬೇರೆ ಅದು ಇವತ್ತು ಗ್ರಾಮ ಪಂಚಾಯತ್ ಹಿಡ್ಕೊಂಡು ಏನಪ್ಪ ಅಂದರೆ ಇಲ್ಲಿ ಏನಪ್ಪ ಅಂದರೆ ಎಂ ಪಿ ಎಮ್ ಎಲ್ ಎಲ್ಲ ಕಡೆಗೂ ಕೂಡ ಅದನ್ನು ಅನ್ವಯ ಆಗ್ತದೆ ಇಲ್ಲಿ ಏನಪ್ಪ ಅಂದ್ರೆ ಒಂದು ವೇಳೆ ಹೋಯ್ತಂದ್ರೆ ನಮ್ಮ ಕೈಯನ್ನು ಅಧಿಕಾರ ಹೋಗ್ತದ ಇಷ್ಟು ದಿನ ಇವ್ರಿಗೆ ಗುಲಾಮರಾಗಿ ನೋಡ್ಕೊತ ಬಂದೀವಿ ಇವ್ರೇನಪ್ಪ ಅಂದ್ರೆ ನಾಳೆಗೆ ನಮಗೂ ಅದನ್ನು ದ್ವೇಷವಾಗಿ ಇಟ್ಟುಕೊಂಡು ನಮ್ಮನ್ನು ಕೂಡ ನಮ್ಮ್ಯಾಗೂ ಕೂಡ ಇವರು ಅದೇ ರೀತಿ ವರ್ತಿಸ್ಬೋದು ಅನ್ನೋ ಕಾರಣಕ್ಕಾಗಿ ದೂರದೃಷ್ಟಿ ಅಂತ ಎಲ್ಲ ಅದು ಅಲ್ಲ ಇದು ಭಾಳ ಕೃತ್ರಿಮ ಕನಿಷ್ಠ ಈ ವಿಚಾರಗಳು ನೀವು ಏನೇ ಮಾಡಿದ್ರೂ ಕೂಡ ಕಟ್ಟಿ ಹಾಕೋಕೆ ಸಾಧ್ಯ ಅಲ್ಲ ಈ ಪ್ರಜಾಪ್ರಭುತ್ವ ಅದೇ ಇದೇ ಅದ ಈ ಕಾರಣಕ್ಕಾಗಿ ನಮ್ಮ ಗಟ್ಟಿ ಹೋರಾಟ ನಾವು ಕಟ್ತೀವಿ ಅಂತ ಹೇಳ್ತಾ ಈ ಮಾಧ್ಯಮದ ಮುಖಾಂತರ ನಾವು ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತೀವಿ ನಾವು ಯಾವಾಗಲೂ ಕಾನೂನು ಉಲ್ಲಂಘನೆ ಮಾಡಬಾರ ಅನ್ನೋ ಕಾರಣಕ್ಕಾಗಿ ಇಷ್ಟೊಂದು ಸೌಮ್ಯ ರೀತಿ ಹೋರಾಟಗಳು ಕಟ್ಕೊತ ಬಂದಿವಿ ಅನಿವಾರ್ಯ ಏನು ಮಾಡೋಕ್ಕಾಗಲ್ಲ ಇದು ಮತ್ತೊಮ್ಮೆ ಏನಪ್ಪ ಅಂದ್ರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಎಷ್ಟಿಗಾಗಿ ಏನೆಲ್ಲ ಕೋಲಾಹಲಗಳಾಗ್ಯಾವ ಏನೆಲ್ಲ ಅಲ್ಲಿ ಏನಪ್ಪ ಅಂದ್ರೆ ವಿದ್ಯಮಾನಗಳಾಗ್ಯಾವ ಅದು ಈ ಸಾರಿ ಕರ್ನಾಟಕದಲ್ಲಿನ ಸಾಧ್ಯ ಅದು ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಡೀತದಂತ ತಮ್ಮ ಮೂಲಕ ಏನಪ್ಪ ಅಂದ್ರೆ ಇಲ್ಲಿ ಜನಪ್ರತಿನಿಧಿಗಳು ಅಧಿಕಾರಿಗಳು ತಿಳಿಸ್ತಾರೆ ತಮ್ಮ ಹೆಸರು ನನ್ನ ಹೆಸರು ಡಾಕ್ಟರ್ ಸರ್ದಾರ್ ರಾಯಪ್ಪ ಅಂತೇಳಿ ಈ ತಳವಾರ ಸಮಾಜದ ರಾಜ್ಯಾಧ್ಯಕ್ಷ